ಅರಣ್ಯ ಇಲಾಖೆಯ ಇಟಿಎಫ್ ಸಿಬ್ಬಂದಿ ಸಮಯಪ್ರಜ್ಞೆಯಿಂದ ತಪ್ಪಿದ ಅನಾಹುತ. ಬೆಳ್ಳಂಬೆಳಗ್ಗೆ ರಸ್ತೆಗೆ ಬಂದ ದೈತ್ಯಾಕಾರದ ಕಾಡಾನೆ. ಕಾಡಾನೆ ಕಂಡು ಭಯಭೀತರಾದ ಗ್ರಾಮಸ್ಥರು. ಗ್ರಾಮದ ಕಡೆ ಹೋಗುತ್ತಿದ್ದ ಒಂಟಿ ಸಲಗ. ಕೂಡಲೇ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿ. ಸೈರನ್ ಹಾಕಿಕೊಂಡು ಕಾಡಾನೆಯನ್ನು ಎಸ್ಕಾರ್ಟ್ ಮಾಡಿ ಅರಣ್ಯಕ್ಕೆ ಓಡಿಸುತ್ತಿದ್ದ ಇಟಿಎಫ್ ಸಿಬ್ಬಂದಿ. ಸೈರನ್ ಸೌಂಡ್ಗೆ ರೊಚ್ಚಿಗೆದ್ದ ಒಂಟಿ ಸಲಗ. ಗೀಳಿಡುತ್ತಾ ಇಟಿಎಫ್ ಸಿಬ್ಬಂದಿಯ ವಾಹನದ ಮೇಲೆ ಅಟ್ಯಾಕ್ ಮಾಡಿ ಹಿಮ್ಮೆಟ್ಟಿಸಿದ ಒಂಟಿ ಸಲಗ. ಕೂಡಲೇ ಜೀಪ್ ರಿವರ್ಸ್ ತೆಗೆದ ಇಟಿಎಫ್ ಸಿಬ್ಬಂದಿ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಅತ್ತಿಹಳ್ಳಿ ಗ್ರಾಮದಲ್ಲಿ ಘಟನೆ. ಗ್ರಾಮದೊಳಗೆ ಕಾಡಾನೆ ನುಗ್ಗಲು ಬಿಡದ ಇಟಿಎಫ್ ಸಿಬ್ಬಂದಿ. ಪ್ರಾಣದ ಹಂಗು ತೊರೆದು ಕಾಡಾನೆಯನ್ನು ಹಿಂಬಾಲಿಸಿ ಸ್ಥಳಾಂತರ ಮಾಡಿದ ಇಟಿಎಫ್ ಸಿಬ್ಬಂದಿ. ಸಿಟ್ಟಿಗೆದ್ದು ರಸ್ತೆ ಬದಿ ಇದ್ದ ಮರವನ್ನೇ ಬೀಳಿಸಿಕೊಂಡು ಹೋದ ಒಂಟಿ ಸಲಗ. ಕಾಡಾನೆ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡುತ್ತಿರುವ ಅರಣ್ಯ ಇಲಾಖೆ ಸಿಬ್ಬಂದಿ. ಇಟಿಎಫ್ ಸಿಬ್ಬಂದಿ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಶ್ಲಾಘನೆ.
ಹೊಡಿತು ಅನ್ಕಂದ್ರ.
ಹೋಗು, ಹೋಗು, ಮುಂದೆ ಹೋಗು, ಈಗ ಹೋಗು.
ಯಾಕ?
ವಿಡಿಯೋ ಮಾಡ್ತಾ ಇರು. ಸಾಕು, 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 ಸಾಕು.
ಅಲ್ಲಿ ಗಗನ್ ಅವ್ರಿಗೆ ಫೋನ್ ಮಾಡ್ಬೇಕಿತ್ತು. ಗಗನ್ ಫೋನ್ ಮಾಡು, ಗಗನ್ಗೆ. ಅಲ್ಲಿ ಯಾವ ಕೇಳ್ಬಿಡು.
ಗಗನು.